Poojyaaya Raghavendraya ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಪ್ರಾರ್ಥನಾ ಶ್ಲೋಕವನ್ನು ಹೇಳದೇ ಇರೋ, ಕೇಳದೇ ಇರೋ, ನುಡಿಯದೇ ಇರೋ, ಪಠಿಸದೇ ಇರೋ ಆಸ್ತಿಕ ಜನರು ಅತಿ ವಿರಳ. ರಾಯರ ಭಕ್ತರಿಗೆ, ರಾಯರನ್ನು ನಂಬಿರುವವರಿಗೆ, ರಾಯರ ಆರಾಧಕರಿಗೆ, ರಾಯರ ಉಪಾಸಕರಿಗೆ, ರಾಯರ ಅನುಯಾಯಿಗಳಿಗೆ ಇದು ಅತ್ಯಂತ ಪ್ರಿಯವಾದ ಆದ್ಯ ಶ್ಲೋಕ. ಪೂಜ್ಯರಾದ ರಾಘವೇಂದ್ರರಿಗೆ, ಸತ್ಯ ಧರ್ಮಗಳಲ್ಲಿ ರತರಾಗಿರುವವರಿಗೆ, ಭಜಕರ ಕಲ್ಪವೃಕ್ಷವಾಗಿರುವವರಿಗೆ, ನಮಿಸುವವರ ಕಾಮಧೇನುವಾಗಿರುವವರಿಗೆ ನಮಸ್ಕಾರ ಅನ್ನುವಂಥ ಈ ಅರ್ಥದ ಶ್ಲೋಕ ಎಲ್ಲರಿಗೂ ಗೊತ್ತಿದೆ. ಅದನ್ನು ಈ ರೀತಿಯಲ್ಲೇ ಎಲ್ಲರೂ ಅರ್ಥವನ್ನೂ ಸಹ ಮಾಡಿಕೊಂಡಿದ್ದಾರೆ. ಆದರೆ ಮುಖ್ಯವಾಗಿ ಅರ್ಥ ಮಾಡಿಕೊಳ್ಳಬೇಕಾದಂತಹ, ಅನುಸಂಧಾನಕ್ಕೆ ತಂದುಕೊಳ್ಳಬೇಕಾದಂತಹ ಒಂದು ಪ್ರಮೇಯ, ಒಂದು ವಿಚಾರ ಇದರಲ್ಲಿ ಅಡಕವಾಗಿದೆ. ಅದೇ ಸತ್ಯಧರ್ಮ ರತಾಯಚ. ಇದರಲ್ಲಿ ಬರುವಂತಹ ಸತ್ಯಧರ್ಮ ರತಾಯಚ ಅನ್ನುವಂತಹ ಉಕ್ತಿ ಅಥವಾ ಮಾತು ಬಹುಮುಖ್ಯವಾದದ್ದು. ಸತ್ಯ ಮತ್ತು ಧರ್ಮ ಇವೆರಡೂ ಪರಮಾತ್ಮನ ನಾಮಗಳು, ಪರಮಾತ್ಮನ ರೂಪಗಳೂ ಸಹ. ವಿಷ್ಣು ಸಹಸ್ರನಾಮದಲ್ಲಿ ಈ ಎರಡೂ ನಾಮಗಳ ಉಲ್ಲೇಖ ಇದೆ. ವಿಷ್ಣು ಸಹಸ್ರನಾಮದ ಸಾವಿರ ನಾಮಗಳು ಅಂದರೆ ಪರಮಾತ್ಮನ ಸಾವಿರ ರೂಪಗಳು ಅನ್ನುವುದನ್ನು ಕೂಡ ಜ್ಞಾನಿಗಳು, ಮಹಾತ್ಮರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅನೇಕ ವ್ಯಾಖ್ಯಾನಕಾರರು ಅದನ್ನು ಮತ್ತೆ ಮತ್ತೆ ನಮಗೆ ಹೇಳಿಕೊಟ್ಟಿದ್ದಾರೆ. ಗುರುರ್ಗುರುತಮೋ ಧಾಮ ಸತ್ಯ ಸತ್ಯ ಪರಾಕ್ರಮಃ ನಿಮಿಷೋ ನಿಮಿಷ ಸೃಗ್ವಿ ವಾಚಸ್ಪತಿರುದಾರಧೀಹಿ. ಇಲ್ಲಿ ಸತ್ಯ ಎನ್ನುವಂತಹ ನಾಮದಲ್ಲಿ ಪರಮಾತ್ಮನ ಕರೆಯಲಾಗುತ್ತೆ. ಇನ್ನೊಂದು ಶ್ಲೋಕ, ರಾಮೋ ವಿರಾಮೋ ವಿರಜೋ ಮಾರ್ಗೋ ನೇಯೋ ನಯೋ ನಯಃ ವೀರಶಕ್ತಿಮತಾಂ ಶ್ರೇಷ್ಠೋ ಧರ್ಮೋ ಧರ್ಮವಿದುತ್ತಮಃ. ಇಲ್ಲಿ ಧರ್ಮ ಅನ್ನುವಂಥ ಹೆಸರಿನಿಂದ ಪರಮಾತ್ಮನ ಸ್ತುತಿಸಲಾಗಿದೆ. ಪರಮಾತ್ಮ ಸತ್ಯ ಮತ್ತು ಧರ್ಮ ಎರಡೂ ನಾಮಗಳಿಂದ, ಎರಡೂ ರೂಪಗಳಿಂದ ವಿಷ್ಣು ಸಹಸ್ರನಾಮದಲ್ಲಿ ಕರೆಸಿಕೊಂಡಿದ್ದಾನೆ. ವಿಷ್ಣು ಸಹಸ್ರನಾಮದ ಪ್ರತಿಯೊಂದು ನಾಮಕ್ಕೂ ಕನಿಷ್ಠವಾಗಿ ನೂರು ಅರ್ಥಗಳು ಇದೆ ಅನ್ನೋದನ್ನು ಮಧ್ವಾಚಾರ್ಯರು ನಿರೂಪಿಸಿದ್ದಾರೆ.
ಆದರೆ ಅಷ್ಟು ದೀರ್ಘವಾದ ಅರ್ಥಗಳನ್ನು ಗ್ರಹಿಸುವ, ಅರ್ಥ ಮಾಡಿಕೊಳ್ಳುವ ಶಕ್ತಿ ನಮಗಿಲ್ಲ. ಈ ಸತ್ಯ ಮತ್ತು ಧರ್ಮ ಎನ್ನುವ ಎರಡು ಪರಮಾತ್ಮನ ರೂಪಗಳನ್ನು ರಾಘವೇಂದ್ರ ಗುರು ಸಾರ್ವಭೌಮರು ನಿರಂತರವಾಗಿ ಉಪಾಸನೆ ಮಾಡ್ತಾ ಇದ್ದಾರೆ. ಆ ಮೂಲಕ ಆ ಸತ್ಯ ಮತ್ತು ಧರ್ಮನಾಮಕ ಪರಮಾತ್ಮನನ್ನ ಸಂಪೂರ್ಣವಾಗಿ ಸಾಕ್ಷಾತ್ಕರಿಸಿಕೊಂಡಿದ್ದಾರೆ. ಅದರಿಂದ ತಾವು ತಮ್ಮ ಜೀವನದಲ್ಲಿ, ಅವರು ಭೌತಿಕವಾಗಿ ಈ ಭೂಮಿಯ ಮೇಲೆ ನಡೆದಾಡಿದಂತಹ ಕಾಲದಲ್ಲಿಯೂ ಕೂಡ ಸತ್ಯ ಧರ್ಮಗಳ ಯಥಾವತ್ ಅನುಷ್ಠಾನವನ್ನು ಮಾಡಿದರು. ಇಂದೂ ಕೂಡ ಬೃಂದಾವನದಲ್ಲಿ ಸ್ಥಿರವಾಗಿ ನೆಲೆ ನಿಂತು ಭಕ್ತರ ಉದ್ಧಾರಕ್ಕಾಗಿ ಆ ಸತ್ಯಧರ್ಮ ನಾಮಕ ಪರಮಾತ್ಮನ ಉಪಾಸನೆಯನ್ನ ಮಾಡುತ್ತಲೇ ಇದ್ದಾರೆ. ಹಾಗಾಗಿ ಅವರು ಸತ್ಯಧರ್ಮ ರತರು, ಸತ್ಯಧರ್ಮಗಳಲ್ಲಿ ನಿರತರಾಗಿರುವಂತಹವರು, ಸತ್ಯಧರ್ಮ ನಾಮಕ ಪರಮಾತ್ಮನಲ್ಲಿ ರತಿಯನ್ನು ಹೊಂದಿರತಕ್ಕಂಥವರು ಅನ್ನೋದು ಇಲ್ಲಿ ವೇದ್ಯವಾಗುತ್ತೆ. ಇದನ್ನ ನಾವು ಅರ್ಥ ಮಾಡಿಕೊಳ್ಬೇಕು, ಇದನ್ನು ನಾವು ಅನುಸಂಧಾನಕ್ಕೆ ತಂದುಕೊಳ್ಳಬೇಕು. ಶ್ರೀರಾಯರು ತಮ್ಮ ಪ್ರಾತಃ ಸಂಕಲ್ಪ ಗದ್ಯ ಅನ್ನುವಂಥ ಒಂದು ಗ್ರಂಥದಲ್ಲಿ ಒಂದು ಅದ್ಭುತವಾದ ಸಂಕಲ್ಪವನ್ನು ಮಾಡಿ ಸಮಾಪನಗೊಳಿಸ್ತಾರೆ. ಅದು ಹೀಗಿದೆ: ಹೇ ಪ್ರಭು, ನಿತ್ಯವೂ ಎಚ್ಚರವಾದೊಡನೆ ನಿನ್ನ ಸ್ಮರಣೆ ಸಹಿತನಾಗಿಯೇ ಹಾಸಿಗೆಯಿಂದ ಮೇಲೆದ್ದು ಅಲ್ಲಿಂದ ಮೊದಲುಗೊಂಡು ಈ ದಿನವೆಲ್ಲವೂ ನನ್ನ ವರ್ಣಾಶ್ರಮೋಚಿತವಾದ ಕರ್ಮಗಳನ್ನು ಯಥೋಚಿತವಾಗಿ ಮಾಡುತ್ತೇನೆ. ಅವುಗಳನ್ನು ದೇಶ ಕಾಲ ಅವಸ್ಥೆಗಳನ್ನು ಅನುಲಕ್ಷಿಸಿ ಯಥಾಯೋಗ್ಯವಾಗಿ ಆಚರಿಸ್ತೇನೆ. ನನ್ನಿಂದ ಆಚರಿಸಲ್ಪಡುವಂತಹ ಆ ಕರ್ಮಗಳು ನಿತ್ಯ, ನೈಮಿತ್ತಿಕ ಮತ್ತು ಕಾಮ್ಯಗಳು ಎನ್ನುವ ಭೇದ ತ್ರಿವಿಧವಾಗಿರುತ್ತವೆ. ಇವೆಲ್ಲವನ್ನು ನಿನ್ನ ಪೂಜೆ ಅಂತ ತಿಳಿದೇ ಆಚರಿಸ್ತೇನೆ. ನಿನ್ನ ಅನುಗ್ರಹದಿಂದ ನನಗಿರುವಂತಹ ಶಕ್ತಿ, ಜ್ಞಾನ ಮತ್ತು ಸಂಪದಾದಿಗಳನ್ನು ಉಚಿತವಾದ ರೀತಿಯಲ್ಲಿ ಉಪಯೋಗಿಸಿ ಆಚರಿಸುತ್ತೇನೆ. ನಾನು ಆಚರಿಸುವುದು ಮಾತ್ರ ಅಲ್ಲ, ನನ್ನ ಆಜ್ಞಾನುವರ್ತಿಗಳಾದ ಶಿಷ್ಯರಿಂದಲೂ ಬಂಧುವರ್ಗದ ಜನರಿಂದಲೂ ನಿನ್ನಲ್ಲಿ ಭಕ್ತಿಯುಳ್ಳ ಜನರಿಂದಲೂ ನೀನೇ ಸ್ವತಂತ್ರವಾಗಿ ಸರ್ವವನ್ನ ಮಾಡಿಸಿ ಮಾಡಿಸ್ತೀಯ ಅನ್ನುವಂತಹ ಸದ್ಭಾವನೆಗಳುಳ್ಳವರಾಗಿ ಆಚರಿಸುವಂತೆ ಮಾಡುತ್ತೇನೆ. ಹೀಗೆ ಸಂಕಲ್ಪ ಮಾಡಿ ಮುನ್ನೂರ ಐವತ್ತ ನಾಲ್ಕು ವರ್ಷಗಳ ಹಿಂದೆ ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿ ಇಂದಿಗೂ ಬೃಂದಾವನದಲ್ಲಿ ಕುಳಿತುಕೊಂಡು ಎಲ್ಲ ಭಕ್ತರ ಕಷ್ಟ ನಷ್ಟಗಳಿಗೆ ಪರಿಹಾರವನ್ನು ನೀಡ್ತಾ, ಅವರಿಗೆ ಅನುಗ್ರಹವನ್ನು ಮಾಡ್ತಾ, ಅವರ ಆತ್ಮೋದ್ಧಾರವನ್ನು ಮಾಡ್ತಾ, ಏನು ಕೇಳಿದ್ರೂ ಅವರಿಗೆ ಕೊಟ್ಟು ಅವರನ್ನು ಸತ್ಯ ಮತ್ತು ಧರ್ಮಗಳ ಮಾರ್ಗದಲ್ಲಿ ಪ್ರವರ್ತಿಸುವಂತೆ ಮಾಡ್ತಾ ಇದ್ದಾರಲ್ಲ, ರಾಯರು ಎಂಥ ಸತ್ಯ ಸಂಕಲ್ಪರು ಅನ್ನೋದು ಇದರಿಂದ ಗೊತ್ತಾಗತ್ತೆ. ಅವತ್ತು ಮಾಡಿದ ಸಂಕಲ್ಪವನ್ನು ಇವತ್ತಿಗೂ ಸತ್ಯವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಅವರು ಸತ್ಯರತರು. ಧರ್ಮರತರು ಹೇಗೆ ಅಂತಂದರೆ, ತಮ್ಮಲ್ಲಿಗೆ ಬಂದಿರುವಂತಹ ಬರುವಂತಹ ಎಲ್ಲ ಭಕ್ತರನ್ನು ಸಂಪೂರ್ಣ ಕೃಪಾದೃಷ್ಟಿಯಿಂದ ನೋಡಿ ಅವರ ದೋಷಗಳನ್ನು, ಅವರ ಕರ್ಮ ಪ್ರತಿಬಂಧಕಗಳನ್ನು ಗಮನಿಸಿ ತಮ್ಮ ಕಾರುಣ್ಯದಿಂದ ಅವರಿಗೆ ಅನುಗ್ರಹ ಮಾಡಿ, ಅವರ ಬುದ್ಧಿಯಲ್ಲಿ ಇರುವಂತಹ ಎಲ್ಲ ಕಲ್ಮಶಗಳನ್ನು ದೂರ ಮಾಡಿ, ಅವರ ಮನೋದೋಷಗಳನ್ನು ನಿವಾರಣೆ ಮಾಡಿ, ಅವರಿಗೆ ಸತ್ಪ್ರೇರಣೆಯನ್ನು ಕೊಟ್ಟು ಸದ್ಬುದ್ಧಿಯನ್ನು ಉಂಟು ಮಾಡಿ, ಸದನುಸಂಧಾನ ಮಾಡಿಸಿ, ಸತ್ಕರ್ಮಾಚರಣೆ ಮಾಡಿಸಿ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡ್ತಾರೆ. ಆದ್ದರಿಂದ ಅವರು ಧರ್ಮರತರು. ಸತ್ಯಧರ್ಮರತಾಯ ಚ ಎನ್ನುವ ಮಾತಿನ ವ್ಯಾಪ್ತಿ ವಿಸ್ತಾರ ಅಗಾಧವಾದದ್ದು. ಅದು ನಮ್ಮ ಸಾಮಾನ್ಯ ಬುದ್ಧಿಗೆ ಮತ್ತು ಸಾಮಾನ್ಯ ಭಾವನೆಗೆ ನಿಲುಕುವಂತಹದ್ದಲ್ಲ, ದಕ್ಕುವಂತಹದ್ದಲ್ಲ. ಸತ್ಯ ಮತ್ತು ಧರ್ಮ ಎಂಬ ಪರಮಾತ್ಮನ ರೂಪಗಳು, ಪರಮಾತ್ಮನ ಗುಣಗಳನ್ನು ಉಪಾಸನೆ ಮಾಡುವಂತಹದ್ದು, ಪ್ರತ್ಯಕ್ಷೀಕರಿಸಿಕೊಳ್ಳುವುದು ರಾಯರಿಗೆ ಮಾತ್ರ ಸಾಧ್ಯ. ರಾಯರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅನನ್ಯ ಭಾವದಿಂದ ಅವರನ್ನು ಶರಣು ಹೊಂದಿದವರಿಗೆ ರಾಯರು ತಮ್ಮ ಕರುಣೆಯಿಂದ ತಮ್ಮ ತಪಸ್ಸಿನ ಫಲವನ್ನು ಕಿಂಚಿತ್ತಾಗಿ ಅವರವರ ಯೋಗ್ಯತೆಗೆ, ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ಧಾರೆ ಎರೆದು ಅವರನ್ನು ಊರ್ಧ್ವಗತಿಯತ್ತ ಕೊಂಡೊಯ್ಯುತ್ತಾರೆ. ಇದು ನಿಸ್ಸಂಶಯವಾದ ಮಾತು. ಅಂತೆಯೇ ಪೂಜ್ಯಾಯ ರಾಘವೇಂದ್ರಾಯ ಎನ್ನುವ ಶ್ಲೋಕವನ್ನು ಹೇಳಿಕೊಳ್ಳುವಾಗ, ಪಠಿಸುವಾಗ ಈ ಒಂದು ಅರ್ಥವನ್ನು ಮನಸ್ಸಿಗೆ ತಂದುಕೊಂಡು ಈ ಅನುಸಂಧಾನವನ್ನು ಇಟ್ಟುಕೊಂಡು ಪ್ರಾರ್ಥನೆ ಮಾಡಿದಾಗ ರಾಯರು ವಿಶೇಷವಾಗಿ ಪ್ರೀತರಾಗುತ್ತಾರೆ. ನಮ್ಮ ಪ್ರಾರ್ಥನೆಯನ್ನು ಸ್ವೀಕಾರ ಮಾಡಿ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ಭಗವಂತನ ಅನುಗ್ರಹವನ್ನು ಕೊಡಿಸುವಂತಹ ಪರಮಾನುಗ್ರಹವನ್ನು ಮಾಡ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.